ನಿಮ್ಮ ಮೇಲೆ ಹೆಗಲ ಮೇಲೆ ಟವಲ್ ಇರ್ತೈತಿಲ್ಲ ಗೊತ್ತಿಲ್ಲ, ಅಜ್ಜರ ಮೇಲೆ ಮಾತ್ರ ಯಾವತ್ತೂ ಇವತ್ತ ಈ ರೈತರ ಸಂಕೇತ ಇರ್ತೈತಿ ಅಂತ. ಇವತ್ತು ನಮ್ಮ ಪಾಲಿಗೆ ಅವ್ರ ದೇವರಾಗಿ ಈ ಕಬ್ಬು ಬೆಳೆಗಾರರಿಗೆ ಕಾರ್ಖಾನೆಯವರು 3,500 ಕೊಡಬೇಕು. 1 ಟನ್ ಕಬ್ಬಿಗೆ ಗೌರ್ಮೆಂಟ್ 5,000 ರೂಪಾಯಿ ರಾಜ್ಯ ಸರ್ಕಾರ ಹೋಗ್ತೈತಿ, ಅದ್ರೊಳಗಿಂದ 1,000 ಕೊಡಬೇಕು. ಕೇಂದ್ರ ಸರ್ಕಾರಕ್ಕೆ 5,000 ಹೋಗ್ತೈತಿ, ಅದ್ರೊಳಗಿಂದ 1,000 ಕೊಡ್ಬೇಕ. ಶುದ್ಧ 5,500 ರೂಪಾಯಿ ಕಬ್ಬಿನ ಇವತ್ತು ಗುರ್ಲಾಪುರ ವೇದಿಕೆ ಅಂದ್ರ ಇವತ್ತ ಹೊಸ ಇತಿಹಾಸನ ಮೊನ್ನೆ ನಾವೆಲ್ಲ ಕೂಡ ನಿಮ್ಗೆ ಹೇಳಿದ್ವು. ಆ ಇತಿಹಾಸಕ್ಕಾಗಿ ಹೋರಾಟ ಮಾಡತ್ತು. ಕಾರ್ಖಾನೆ ಅವ್ರು ಕೊಡ್ಲೇಬೇಕು. ಕೊಡದ್ರೆ ಅವ್ರ ಹಣೆಬಾರ ನೀವೆಲ್ಲ ರೈತರು ಬರ್ಯಾಕ ರೆಡಿ ಆಗಿದ್ರಿ. ಯಾಕಂದ್ರೆ ಅವ್ರ ಅಧಿಕಾರ ಕೊಟ್ಟಿದ್ರಿ, ಅವ್ರ ಕಾರ್ಖಾನೆ ಶ್ರೀಮಂತ ಮಾಡಿ ಮತ್ತೊಂದು ಕಾರ್ಖಾನೆ ಮಾಡಿದ್ರಿ. ಇವತ್ತ ಈ ಏನು ನನ್ನ ರೈತ ದೇವರುಗಳು ನೀವು ಬಂದು ಹೋರಾಟ ಕೂತೀರಿ, ಈ ಪದದಿಂದ ಇವತ್ತು 200 ರೂಪಾಯಿ ಸಿಕ್ಕತ್ತೆ. ಇಲ್ಲಿ ಯಾರು ಸಿದ್ದರಾಮಯ್ಯ ಅವರು ಕೊಡ್ಸಿಲ್ಲ, ನರೇಂದ್ರ ಮೋದಿ ಅವರು ಕೊಡ್ಸಿಲ್ಲ. ನನ್ನ ರೈತ ದೇವತೆಗಳು ನೀವು ಕೂಡ್ರಿ. ಏನ್ ನಮ್ಮ ಶಶಿಕಾಂತ್ ಗುರೂಜಿ ಅವರು ಇರ್ಬೋದು, ಪೂಜ್ಯರ ನೇತೃತ್ವದಾಗ ಇವತ್ತೇನು ಹೋರಾಟಗಳು ನಡೆದವು, ಈ ಆಶೀರ್ವಾದದಿಂದ ಇವತ್ತ 1 ಟನ್ ಕಬ್ಬಿಗೆ 20,000 ರೂಪಾಯಿ ಹೋರಾಟದಿಂದ ಪ್ರತಿಫಲ ಸಿಕ್ಕೈತೆ. 1,000 ಟನ್ ಬೆಳಾಗ 2 ಲಕ್ಷ ರೂಪಾಯಿ ಸಿಕ್ಕೈತೆ. 500 ಟನ್ ಬೆಳಾಗ 1 ಲಕ್ಷ ರೂಪಾಯಿ ಉತ್ಪಾದನೆ ಈ ಹೋರಾಟದ ಫಲದಿಂದ ಪ್ರಾರಂಭ ಆಗೈತಿ. ಈಗ ನಾವು ಕೇಳುದು ರಾಜ್ಯ ಸರ್ಕಾರ ಕಡೆ 1,000, ರಾಜ್ಯದ ಮುಖ್ಯಮಂತ್ರಿ ಅವರು 1 ಟನ್ ಕಬ್ಬಿಗೆ 10,000 ಕೋಟಿ ರೂಪಾಯಿ ವರ್ಷಕ್ಕೆ ಹೆಂಗ 5 ಗ್ಯಾರಂಟಿ ಮಾಡ್ಯಾರಲ್ಲ, ಇದನ್ನೊಂದು 6ನೇ ಗ್ಯಾರಂಟಿ ಅಂತೇಳಿ 10,000 ಕೋಟಿ ರೂಪಾಯಿ ಸಿದ್ದರಾಮಯ್ಯಜಿ ತೆಗೆದಿಡ್ಲಿ, ಈಚೆ ಕಡೆ ನರೇಂದ್ರ ಮೋದಿಜಿ ಅವ್ರು ತೆಗೆದಿಡ್ಲಿ. ಯಾಕಂದ್ರ ಕಾರ್ಖಾನೆ ಅವ್ರು ಮೋಸ ಮಾಡ್ತಕ್ಕಂಥ ಕಂಪನಿಗಳಾಗ್ಯಾವ. ಯಾಕಂದ್ರೆ ನಮ್ಮನ್ನ ಮೋಸ ಮಾಡಿ ಅವ್ರು ಬದುಕ್ತಾರ, ಅವ್ರು ನಾವು ನೋಡ್ಕೊಳಕ್ ರೆಡಿ ಆಗಿದ್ವು. ಸರ್ಕಾರ ಎಂದೂ ನೋಡ್ಕೊಂಡಿಲ್ಲ, ಇತಿಹಾಸದಾಗ ನೋಡ್ಕೊಂಡಿಲ್ಲ. ವಿಷಯ ತಿಳ್ಕೊರಿ, ನೀವೆಲ್ಲ ಕನ್ಫ್ಯೂಸ್ ಆಗಿದ್ರಿ. ನೀವು 200 ರೂಪಾಯಿ ಕೇಳೋದನ್ನ ತಿಳ್ಕೊಂಡಿರಿ. 200 ರೂಪಾಯಿ ನಾವು ಕೇಳತ್ತಿಲ್ಲ, ನೀವು ಬೇಕಂದ್ರೆ ಇನ್ನು 200 ಕೊಟ್ಟ ಒಂದ್ ರಕ್ಷಣೆ ಮಾಡ್ತಾರ. ಏ ರೈತರು ಬೇಡಪ್ಪ ಇದೊಂದ್ ಸಲ ಮುರುತ್ ತಿನ್ನೋನು ಅಂದ್ರ ಅವ್ರ ಹಣಿಬಾರ ನೀವು ಬರೀತೀರಿ. ನಾ ಏನು ಬರೆಯಾಕ ರೆಡಿ ಆಗಿಲ್ಲ. ನೀವು ರೈತ ದೇವತೆಗಳು, ನಾಡಿನ ಎಲ್ಲಾ ರೈತ ಪರ ಚಿಂತಕರು ರೆಡಿ ಆಗ್ಯಾರ. ಇವತ್ತ ಇದ ಜನಾಂದೋಲನ ಆಗಿ ಚಳವಳಿ, ಇದು ಯಾರ ಕಂಟ್ರೋಲ್ದಾಗಿಲ್ಲ. ಯಾಕಂದ್ರೆ ನೀನ್ ನಾವು ರಾಜ್ಯದ ಮುಖ್ಯಮಂತ್ರಿ ಕಡೆ ವಿಮಾನದಾಗ ಕರ್ಕೊಂಡು ಹೋಗಿ ಮೀಟಿಂಗ್ ಮಾಡಿ ವಾಪಸ್ ಕರ್ಕೊಂಡ್ ಬರ್ತೇವೆ ಅಂದ್ರು ಕೂಡ ಹೋಗಿಲ್ಲ. ಯಾಕಂದ್ರೆ ಜನಾಂದೋಲನ ಚಳವಳಿ ಪ್ರಾರಂಭ ಆತಪ್ಪ ಅಂತಂದ್ರ ಅದು ಜನರೊಳಗೆ ತೀರ್ಮಾನ ಆಗ್ಬೇಕಾಗತ್ತೆ. ಹೋರಾಟ ಇದು ಜನಾಂದೋಲನ. ನಾ 200 ರೂಪಾಯಿ ಸಂಬಂಧ ಜಗಳತ್ತಲ್ಲಿ ಇದು ನಮ್ಗೆ ಲಕ್ಷ ಇರ್ಲಿ. 200 ರೂಪಾಯಿ ಅವ್ರು ಕೊಟ್ರೆ ಅವ್ರ ಭವಿಷ್ಯ ಐತೆ, ಕೊಡಿದ್ರೆ ಅವ್ರ ಭವಿಷ್ಯನ ನೀವು ಹಾಳು ಮಾಡ್ತೀರಿ, ಅದು ನಮಗೆ ಸಂಬಂಧ ಇಲ್ಲ. ಸಿದ್ದರಾಮಯ್ಯ 1 ಟನ್ 1,000 ಕೊಡಬೇಕು, ನರೇಂದ್ರ ಮೋದಿಜಿ ಅವರು 1,000 ರೂಪಾಯಿ ಕೊಡ್ಬೇಕಂತೇಳಿ ಹೋರಾಟ ಮಾಡತ್ತು. ಅದಕ್ಕ ಈ ಆಧಾರನ ಇಟ್ಟುಕೊಂಡು ದಯವಿಟ್ಟು ಯಾರು ಟಿವಿ ಸ್ಟೇಟ್ಮೆಂಟ್ ಕೊಡ್ತೀರಿ, ಯಾರು ಬೈಟ್ ಸ್ಟೇಟ್ಮೆಂಟ್ ಕೊಡ್ತೀರಿ, ಈ ಆಧಾರನ ಇಟ್ಕೊಂಡು ಕೊಡ್ರಿ. ಅದರ ಸಂಬಂಧ ನಾಳೆ ನಾವು 50 ಲಕ್ಷ ಜನ ಈ ರಾಜ್ಯದಾಗ ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡ್ಲಿಕ್ಕೆ ಸ್ವಾಮೀಜಿಗಳು, ಪರಮ ಪೂಜ್ಯರು, ನಾಡಿನ ನ್ಯಾಯವಾದಿಗಳು ಮತ್ತು ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಡಾಕ್ಟರ್ಗಳು, ನಾಡಿನ ಊಟ ಮಾಡತಕ್ಕಂಥ ಎಲ್ಲ ಚಿಂತಕರು ಕೂಡ 50 ಲಕ್ಷ ಜನ ರಾಜ್ಯದಲ್ಲಿ ಇರ್ತಕ್ಕಂಥ ಬಿಜಾಪುರ ರಾಷ್ಟ್ರೀಯ ಹೆದ್ದಾರಿ ಇರ್ಬೋದು, ಮೈಸೂರ ಇರ್ಬೋದು, ಮಂಡ್ಯ ಇರ್ಬೋದು, ಬೆಂಗಳೂರಿಂದ ಹಿಡಿದು ಬೆಳಗಾವಿವರೆಗೆ, ಇಲ್ಲಿ ಹತ್ತರಕಿ ನಿಪ್ಪಾಣಿವರೆಗೆ ಕೂಡ ಇವತ್ತ 50 ಲಕ್ಷ ಜನ ಬೀದಿಗೆ ಬರಲಿಕ್ಕೆ ರೆಡಿಯಾಗಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿಯವರೇ, ಇವತ್ತ ಕ್ಯಾಬಿನೆಟ್ ತಮ್ಮದ ಕ್ಯಾಬಿನೆಟ್ದಾಗ ತಾವ 10,000 ಕೋಟಿ ರೂಪಾಯಿ ಪ್ಯಾಕೇಜ್ ಮಾಡ್ಬೇಕಂತೇಳಿ ನಾವು ಹೋರಾಟ ಮಾಡತ್ತು. ಈ ಆಧಾರನ ಇಟ್ಕೊಂಡು ದಯವಿಟ್ಟ ತಾವು ಪ್ರತಿಭಟನೆ ಒಳಗೆ ಚಿಂತನೆ ಮಾಡ್ರಿ. ಈ ಕಾರ್ಖಾನೆ ಮಾಲೀಕರು 200 ರೂಪಾಯಿ ನಿಮಗೆ ಕೊಡ್ಬೇಕವ್ರ. ಅವ್ರು ಕೊಡ್ಲಿಲ್ಲ ಅಂದ್ರೆ ಅವ್ರ ಅನಿವಾರ್ಯ ನೀವು ಬರಾಕ್ ರೆಡಿ ಆಗಿರ್ಲ ಅಣ್ಣಾಜಿ? ರೆಡಿ ಇದಿರ್ಲ? ಈಗ 200 ನೀವು ಹೋರಾಟ ಮಾಡಿ ಇಸ್ಕೊಂಡಿರಿ, ಅವ್ರಿನ್ನ ಪ್ರೀತಿಯಿಂದ ಬಂದು 200 ಘೋಷಣೆ ಮಾಡ್ಲಿ, ತೊಂದರೆ ಇಲ್ಲ. ಅವ್ರು ಕೊಡದೆ ಹೋದ್ರು ಕೂಡ ನೀವು ಅವ್ರ ಹಣಿಬಾರ, ಇವ್ರು ಮೋಸಗಾರಪ್ಪ ಕಂಪನಿ ಇದ, ಇವ್ರು ಯಾವಾಗೂ ಲಪಡ ಮಾಡೋದು ಬುದ್ಧಿ ಬಿಡ್ಲಿಲ್ಲ ಅಂತೇಳಿ ಅವ್ರ ಹಣಿಬಾರ ನೀವು ಬರಿತೀರಿ, ಬರಿತೀರಿಲ್ಲ? ಅದಕ್ಕಾಗಿ ನಾವು ಅದಕ್ಕೆ ಎದುರಿಲ್ಲ. ಸಿದ್ದರಾಮಯ್ಯನ ಕಡೆ 1,000 ಸಿದ್ದರಾಮಯ್ಯಜಿ ಕಳಿಗೆ ಇರ್ದಿಲ್ಲ, ಯಾವ ಸರ್ಕಾರ ಬಂದು ಕಳಿಗೆ ಇರ್ದಿಲ್ಲ. ಕಳಿಗೆ ಇರ್ತಕ್ಕಂಥವ್ರು ನಮ್ಮ ಅಂತಂದ್ರು ಇರ್ತಾರೋ, ನಮ್ಮ ತಾಯಿ ತಂದೆ ಇರ್ತಾರೋ, ನಮ್ಮ ಮಕ್ಕಳು ಇರ್ತಾರೋ. ನರೇಂದ್ರ ಮೋದಿನೂ ಕಳಿಗೆ ಇರ್ದಿಲ್ಲ. ಕಳಿಗೆ ಇರ್ದಂದ್ರೆ ಏನು ಸಾಮಾನ್ಯ ಅಲ್ಲ. ಕಳಿಗೆ ಇರ್ಯಾಕ ಹೋದ್ರೆ ಇವೆಲ್ಲ ಕೈ ಏನಕ್ಕವ ರಗತ್ ಬರ್ತಾವ, ಬಂದಾವಿಲ್ಲ? ಕೈ ಹತ್ರ ಯಾರಿಗೆ ಬಂದವು? ಬಹಳ ಈ ಕಡೆ ಮಂದಿ ಬಂದಂಗ ಕಾಣೋದಿಲ್ಲ ಇವರಿಗೆಲ್ಲ. ನಿಮಗ ದಯವಿಟ್ಟ ತಾವ್ ಯಾರೂ ತಪ್ಪು ಭಾವಿಸ್ಬೇಡ್ರಿ. ನನಗ ಸ್ವಲ್ಪ ನಿಮ್ಮ ಮ್ಯಾಲ ಜಾಸ್ತಿ ಪ್ರೀತಿ ನನಗ, ಅದ್ರ ಸಂಬಂಧ ನಾ ಒಂದಿಟ್ಟು ಹೆಚ್ಚಾಕ ನಿಮಗೆ ನಮ್ಮವ್ರ ಅಂತೇಳಿ ಏಕವಚನದಾಗ ಹಂಗ ಹಿಂಗ ಮಾತಾಡ್ತಿರ್ತಾನ. ಯಾರು ಕೂಡ ತಪ್ಪು ಭಾವಿಸಂಗಿಲ್ಲಲ್ಲ? ಭಾವಿಸಾರು? ಹಾ, ಯಾಕಂದ್ರ ನಿಮ್ಮನ್ನ ಕಂಟ್ರೋಲ್ ಮಾಡೋದು ಲಕ್ಷಾಂತರ ಜನರ ಸಾಮಾನ್ಯವಾದ ವಿಚಾರ ಅಲ್ಲ. ನಾವು ಅಡ್ನಾಡ್ ಭಾಷೆ ಒಳಗ ಕಂಟ್ರೋಲ್ ಮಾಡ್ಬೇಕಾಕತಿ. ಚಲೋ ಭಾಷೆ ಒಳಗೆ ನಮ್ಮ ಮಂದಿ ಕೇಳೋದಿಲ್ಲ, ಯಾಕಂದ್ರೆ ಮನ್ಯಾಗ ಕೇಳೋದಿಲ್ಲ ನೀವು ಅಲ್ಲೇ. ಯಾಕಂದ್ರೆ ನಾವೆಲ್ಲ ಹೆಣ್ಮಕ್ಳ ಮೇಲೆ ರಾಜಕಾರಣ ಮಾಡೋ ಮಂದಿ. ಅದಕ್ಕಾಗಿ ದಯವಿಟ್ಟ ನಾನು ಕೇಳುವುದು, 1 ಟನ್ ಕಬ್ಬಿಗೆ ರಾಜ್ಯದ ಮುಖ್ಯಮಂತ್ರಿ ಅವರು ಇವತ್ತು ಕ್ಯಾಬಿನೆಟ್ದಾಗ 1,000 ರೂಪಾಯಿ ಘೋಷಣೆ ಮಾಡಲಿ, ನರೇಂದ್ರ ಮೋದಿ ಅವರು ಮಾಡಲಿ. ಹೊಸದಿದ ಅಲ್ರೋ, ನಿಮ್ಗೆ ಗೊತ್ತಿಲ್ಲ. ಯಾಕಂತಂದ್ರ ದುಡಿಯವ್ರು ನೀವು. 12 ತಿಂಗಳ ಕಬ್ಬನ್ನು ಬೆಳೆಸ್ತಕ್ಕಂಥವ್ರು ಯಾರ? ಬೀಜ ಹಾಕಿ ಅದಕ್ಕೆ ಬೀಜ ತುಳಿದು ಅಂದ್ರೆ ಅದು ಒಂದು ದಿವಸ ಚಿಗಿತೈತಿ. ಟನಕ್ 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 ತಿಂಗಳ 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 ಹಿಂಗ್ ನೋಡ್ಕೋತ ಇಲ್ಲಿಗೆ ಬಂದ್ ನಿಂತೈತಿ. ಈಗ ಇಲ್ಲಿಗೆ ಹೆಂಗ್ ನಿಂತೈತಿ? ಕಾರ್ಖಾನೆ ಅವ್ರು ಮೋಸ ಮಾಡತ್ತಿರು. ಅವರಿಂದ 500, 3500 ಬೇಡಿಕೆ ಇಟ್ಟಿದ್ದೀವಿ. ಈಗ 3200 ಯಾವ ರಾಜ್ಯದ ಮುಖ್ಯಮಂತ್ರಿ ಕೊಡಿಸಿಲ್ಲ, ನರೇಂದ್ರ ಮೋದಿ ಕೊಡಿಸಿಲ್ಲ. ನನ್ನ ರೈತ ದೇವರುಗಳನ್ನ ಬೀದಿಗೆ ಬಂದು ಕೂತಾಗ ನಿಮಗೆ 200 ರೂಪಾಯಿ ಸಿಕ್ಕತ್ತಿ. 100 ಟನ್ ನಾವು 20,000 ಸಿಕ್ಕತ್ತಿ. 1000 ಟನ್ ನಾವು 2 ಲಕ್ಷ ರೂಪಾಯಿ ನಿಮ್ಮ ರೈತ ದೇವರುಗಳು ನೀವೆಲ್ಲ ತೀರ್ಮಾನ ಮಾಡಿರ್ತೇವೆ ಸಿಕ್ಕತ್ತಿ. ಯಾರ ಸರ್ಕಾರದಿಂದ ಸಿಕ್ಕಿಲ್ಲ. ನೀವು ಗಚ್ಚಿ ಕೂತ್ರಿ. ನಾವು ಶಶಿಕಾಂತ್ ಗುರೂಜಿ ಅವ್ರ ನೇತೃತ್ವದಾಗ ನಾವು ಗಟ್ಟಿ ಕೂತು, ಇನ್ನ ಗಟ್ಟಿ ಕೂತಿರಿ. ಒಂದು ಟನ್ನಿಗೆ 1,000 ಕೇಳತ್ತನ. ಕರೆಂಟ 7 ತಾಸು ಸಾಲುದಿಲ್ಲ, ಹಗಲಿ 12 ತಾಸು ಕೇಳತ್ರು ಸರ್. ಹೌದು, ಹಗಲಿ ನೀರು ಹಾಸ್ಬೇಕು ನಾವ. ರಾತ್ರಿ ಇವರೆಲ್ಲ ಆಫೀಸರ್ ಮಕ್ಕೊಂದಿರ್ತಾರೋ, MLAಗಳು ಮಕ್ಕೊಂದಿರ್ತಾರ, ನಾವ್ಯಾಕೆ ರಾತ್ರಿ ನೀರು ಹಾಸ್ಬೇಕ? ನಮಗ ನೋಡ್ರಿ, ನಾಡಿಗೆ ಅನ್ನ ಬೆಳೆದು ಕೊಡೋರು ನಾವು ಪುಕ್ಕಟೆ ಬೆಳೆದು ಕೊಡತ್ತು. ರಾತ್ರಿ ಹಗಲಿ 12 ತಾಸು ಕರೆಂಟ್ ರಾಜ್ಯದ ಮುಖ್ಯಮಂತ್ರಿ ಕೊಡ್ಬೇಕು. ರಾತ್ರಿ ನಮ್ಮನ್ನ ಕತ್ಲಾಕ್ ಕುಣಸೋಂಗಿಲ್ಲ. ನಿಮ್ಮದ ಸಿಟ್ಯಾಗ ಹಾವ ಚೋಳ ಇಲ್ಲ, ನಮ್ಮ ಹೊಲದಾಗ ಹಾವ ಚೋಳ ನಾಯಿ ಕುರಿ ಪರಿ ಏನೇ ಇದಾವಲ್ಲ ಎಲ್ಲ ನಮ್ಮ ಹೊಲದಾಗ ಅದಾವ. 12 ತಾಸು ಕರೆಂಟ್ ಕೂಡ ಇವತ್ತು ಘೋಷಣೆ ಆಗ್ಬೇಕಂತೇಳಿ ನಾಳೆ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿಗೆ 50 ಲಕ್ಷ ಜನ ಎಲ್ಲ ರೈತ ಪರ ಚಿಂತಕರು, ಸ್ವಾಮೀಜಿಗಳು, ಕನ್ನಡ ಪರ ಸಂಘಟನೆಗಳು, ನ್ಯಾಯವಾದಿಗಳು, ಚಿಕ್ಕ ಮಕ್ಕಳು ಇವತ್ತೆಲ್ಲ ಬೀದಿಗೆ ಬರಾಕ್ ರೆಡಿ ಆಗ್ಯಾರ. ಲಕ್ಷಾಂತರ ಜನ ಇಲ್ಲಿ ಬರಾತಾರ ಇವತ್ತು. ಬರಲೇಬೇಕ, ಯಾಕಂದ್ರೆ ಇದು ಜನಾಂದೋಲನ ಐತಿ. ಈ ಜನಾಂದೋಲನ ಅಂದ್ರ ಹೆಂಗ ಸ್ವತಂತ್ರಕ್ಕಾಗಿ ಹಿಂದೆ ಮಹಾತ್ಮ ಗಾಂಧೀಜಿ ಅವರು ಹೋರಾಟ ಮಾಡ್ರು, ನಾವು ಬೆಳೆದಂತ ಬೆಳೆಗೆ ಇಲ್ಲಿವರೆಗೆ ಇತಿಹಾಸದಾಗ 79 ವರ್ಷದಾಗ ಬೆಲೆ ನಿಗದಿ ಆಗದೆ ಇರ್ತಕ್ಕಂತ ಈ ದೇಶದಾಗ ರೈತಗೊಬ್ಬಗ ರೈತ ಈ ದೇಶದಾಗ ಅರ್ಧ ಗಂಟೆಗೊಬ್ಬ ಆತ್ಮಹತ್ಯೆ ಮಾಡ್ಕೋತನ. ನರೇಂದ್ರ ಮೋದಿ 1,000 ಕೊಡ್ಲಿ, ಸಿದ್ದರಾಮಯ್ಯ 1,000 ಕೊಡ್ಲಿ, ಇದು 3,500 ಎಷ್ಟಾತ? ಎಷ್ಟಾತ ಹೇಳ್ರಿ? 5,500 ಅದಾರ ನಾವು ಕಬ್ಬು ಬೆಳೆಗಾರ ಸಾಯ್ತೀವ? ಎಂದೂ ಸಾಧ್ಯ ಇಲ್ಲ. 2 ಲಕ್ಷ ರೂಪಾಯಿ ಖರ್ಚು ಬರಲಿ, 3 ಲಕ್ಷ ರೂಪಾಯಿ ತಗೊಂಡ ನಮ್ಮ ಕುಟುಂಬನ ಬದುಕಲಿಕ್ಕೆ ಸಾಧ್ಯ ಐತಿ. ಈ ಆಧಾರಿತ ಮೇಲೆ ಹೋರಾಟ ಪ್ರಾರಂಭ ಆಗೈತೆ. ಈ ಗುರ್ಲಾಪುರ ಅನ್ನುವಂಥದ್ದು ಇತಿಹಾಸದಾಗ ಬರೆದಿಡಬೇಕು ಅನ್ನುವಂಥ ಚಳವಳಿ ಐತೆ. 200 ರೂಪಾಯಿನ ಕೇಳಾಕ ಹೋಗಂಗಿಲ್ಲ. DCಗೆ ಹೇಳ್ಬಿಟ್ಟಾರ ಅವ್ರ. ಸರ ಗುರುಗಳ DCಗೆ ಏನ್ ಹೇಳ್ಯಾರಂತಂದ್ರ 3,200 ರೂಪಾಯಿ ಇದ ಕೊಟ್ಟದ್ದ ನಾನು ಅವ್ರು 10 ರೂಪಾಯಿ ಏರ್ಸ್ಕೊತ್ ಬಂದಾರ್ರಿ. ಮೊದಲು 50 ರೂಪಾಯಿ ಏರ್ಸ್ರಿ ಬೆಳಗಾವದಾಗ. ನಂತರ ಏನಾಯ್ತು, ಇಲ್ಲಿ ಕೂತು ಮತ್ತ 50ಕ್ಕೆ 25ಕ್ಕೆ ಬಂದ್ರ, ಮತ್ತ 25ಕ್ಕೆ ಬಂದ್ರ 100 ರೂಪಾಯಿಗೆ ಬಂದ್ರಿ. ಆಮೇಲೆ ಮತ್ತೆ 2 ದಿವಸ ಸೋತ ಮತ್ತೆ 50ಕ್ಕೆ ಬಂದ್ರ, ಆಮೇಲೆ ಮತ್ತೊಂದು ಸೋತು 50ಕ್ಕೆ ಬಂದ್ರ, 200 ರೂಪಾಯಿಗೆ ಬಂದ್ರ. ಯಾರು ಇವರೆಲ್ಲ ದೇವತೆಗಳು ಕೂತಾರತ್ತೆ, ಹೋರಾಟ ಫಲಕ್ಕೆ ಬಂದತ್ತೆ. ಹೊರತಾಗಿ ಕಾರ್ಖಾನೆ ಮಾಲೀಕರನ್ನ ಮಣಿಸ್ಲಿಕ್ಕಂತ ಶಕ್ತಿ ಯಾರಿಗೆ ಐತಿಪ್ಪ ಅಂದ್ರ ಈ ರೈತ ದೇವ್ರುಗಳಿಗೆ ಐತಿ. ಈಗ ಇನ್ನ 200 ಕೊಡ್ಬೇಕನ್ನೋ ನಮ್ಮದು ಒತ್ತಾಯ, ಅದು ಎಂದೂ ಬಿಡಂಗಿಲ್ಲ. ಅವ್ರ ನೀವು ಬೇಕಂದ್ರೆ ಕೊಡ್ಬೇಕು ಅವ್ರು. ಯಾಕಂದ್ರೆ ನಾವು ಕಾರ್ಖಾನೆಯನ್ನು ಬಂದ್ ಇಟ್ಕೊಂಡು ಕುಂಡಾಕ್ ಬರುದಿಲ್ಲ, ನಮ್ಗೆ ಗೊತ್ತೈತೆ ಅದ. ಕಬ್ಬನ್ನು ನಾವು ಬೆಳೆದ್ ನಿಂತದ್ದು, ಅದ್ರ ಮೇಲೆ ನಮ್ಮ ಭವಿಷ್ಯ ಐತೆ. 100% ಇವತ್ತು ಜಿಲ್ಲಾ ಉಸ್ತುವಾರಿಯವರಾಗಲಿ ಈ ರೈತರು ಬೇಕು, ನಮಗೆ ವೋಟ್ ಬ್ಯಾಂಕ್ ಬೇಕು, ಇವ್ರು ನಮಗೆ ಅಧಿಕಾರ ಕೊಟ್ಟರು, ಇವ್ರು ನಮಗ ಇವತ್ತ ಒಂದು ನಾಡಿನಾಗ ಜವಾಬ್ದಾರಿ ಕೊಟ್ಟಾರಪ್ಪ ಅನ್ನುವಂಥದ್ದು ವಿಚಾರ ಇತ್ತಂದ್ರ ಎಲ್ಲ ಕಾರ್ಖಾನೆ ಮಾಲೀಕರು ಬಂದ 3,400 ರೂಪಾಯಿ ಘೋಷಣೆ ಮಾಡಿ ಕಾರ್ಖಾನೆ ಚಾಲೂ ಮಾಡ್ರಿ. ಕಾರ್ಖಾನೆ ವ್ಯವಹಾರ ಬ್ಯಾರೇನ ಐತೆ. ನಾಳೆ ನಾವ ಹೆದ್ದಾರಿಗೆ ಹೋಗ್ತಕ್ಕಂಥ ವ್ಯವಹಾರ ಏನೈತಪ್ಪ ಅಂದ್ರ ಒಂದು ಟನ್ನಿಗೆ 2,000 ರೂಪಾಯಿ ಕೇಳತ್ತು. ಸಿದ್ದರಾಮಯ್ಯನ ಕಡೆ 1,000, ಎಲ್ಲಿ ಮತ್ತ ಇದನ್ನ ಲಕ್ಷ್ಯ ಇಟ್ಕೋರಿ. ಯಾಕಂದ್ರೆ ನಿಮ್ಗೆ ವಿದ್ಯಾಭ್ಯಾಸ 50 ವರ್ಷದಿಂದ ನಾವು ಮೋಸ ಮಾಡಿ ಅವ್ರು ಬದುಕತ್ತಾರ. ಈ ಸಲ ಹಂಗಿಲ್ಲ, ನಾವೆಲ್ಲ ಜಾಗೃತ ಆಗಿದ್ವು, ಜನಾಂದೋಲನ ಆಗದತ್ತೆ. ಇಡೀ ರಾಜ್ಯದಾಗಿರ್ತಕ್ಕಂಥ ದರ್ಶನ್ ಪುಟ್ಟಣ್ಣಯ್ಯ ಕೂಡ ಬಂದ್ರಿ ಇವತ್ತ, ತಾವು ನೆನಪಿರ್ಲಿ, ಅವ್ರು ಅಮೇರಿಕಾದಾಗಿದ್ರ. ಯಾವಾಗ ಈ ಜನಾಂದೋಲನ ಆಗಾಕಿತ್ತು, ಅಲ್ಲಿಂದ ವಿಮಾನದಿಂದ ಹುಬ್ಬಳ್ಳಿಗೆ ಬಂದರು. ನಾಳೆ ಚಳವಳಿ ಒಳಗೆ ಭಾಗವಹಿಸ್ತಾರೆ. ನಂಜುಂಡಸ್ವಾಮಿ ಅವ್ರ ಮಕ್ಕಳು ಕೂಡ, ಚುಕ್ಕಿ ನಂಜುಂಡಸ್ವಾಮಿ ಅವರು ಕೂಡ ಭಾಗವಹಿಸಿದರು. ಕೆಟ್ಟಿ ಇಡೀ ನಾಡಿನಲ್ಲಿರ್ತಕ್ಕಂಥ ಎಲ್ಲ ರೈತಪರ ಸಂಘಟನೆಗಳು ಇವತ್ತಿಲ್ಲಿ ಬೀದಿಗಿಳಿಯತ್ತಾರು. ಇದು ಜನಾಂದೋಲನ ಕಾರ್ಯಕ್ರಮ. ಇದು ನನ್ನ ಕಂಟ್ರೋಲ್ದಾಗ ಇರುದು. ಕಂಟ್ರೋಲ್ ಅಂದ್ರೆ ಸುಮ್ಮ ಒಂದು ಜವಾಬ್ದಾರಿ ತಗೊಂಡು ಚಳವಳಿಯನ್ನು ಯಾವ ರೂಪ ಮಾಡಬೇಕು, ನಿಮ್ಮ ಶಕ್ತಿ ಆಧಾರಿತ ಮೇಲೆ ನಾವು ಚಳವಳಿ ರೂಪಿಸ್ತು. ನಿಮ್ಮ ಶಕ್ತಿ ಆಧಾರ ಮೇಲೆ ನೀವು ಹುಲಿಗಳು ಗಟ್ಟಿ ಆದ್ರೆ ಈಗ 3400 ಬಿಟ್ಟದು, ಇನ್ನ ಒಂದೊಂದು ಸಾವಿರ ಸಿದ್ದರಾಮಯ್ಯ ಅವ್ರನ್ನ ಮತ್ತು ನರೇಂದ್ರ ಮೋದಿ ಅವ್ರನ್ನ ಕೇಳತ್ತು. ಕಾರ್ಖಾನೆ ಮಾಲೀಕರು ಮಂಡತನ ಮಾಡಬೇಡ್ರಿ. 5-6 ವರ್ಷದಿಂದ 10 ರೂಪಾಯಿ ಸುಧಾ ಹೆಚ್ಚು ಕೊಟ್ಟಾರನ್ರಿಪ್ಪ? 3,000 ಕೊಟ್ಟಾರ, ಹೆಚ್ಚು ಕೊಟ್ಟಾರ? ಹಿರಿಯರು ಹೇಳ್ರಿ, ದೊಡ್ಡವ್ರು ರೈತರು ಹೇಳ್ರಿ, 3,000 ಕೊಟ್ಟಾರಿಲ್ರಿ? ಯಾಕೆ ಈ ಆಂದೋಲನ ಆತಂದ್ರ, ಅವರು ಕಾರ್ಖಾನೆ ಅವರ ಮೇಲೆ, ನಮ್ಮ ಮೇಲೆ, ರೈತರ ಮೇಲೆ ದೌರ್ಜನ್ಯ ಮಾಡಿ ಮೋಸ ಮಾಡಿ ಇಷ್ಟು ದಿವಸ ಬದುಕಿದಾರ. ಇನ್ನು ಮೋಸ ಅವ್ರದ ಆಟ ನಡೆಯಂಗಿಲ್ಲ. ಇವತ್ತು ಈ ಗುರ್ಲಾಪುರದಾಗ ಜನಾಂದೋಲನ ಆಗೈತೆ ನೋಡ್ರಿ. ಇವತ್ತು ಕರೆದ್ರು ಲಕ್ಷಾಂತರ ಜನ ಆ ಕಡೆಯಿಂದ ಬರ್ತಾರೋ, ಈ ಕಡೆಯಿಂದ ಬರ್ತಾರೋ. ನಾಳೆ ಹತ್ತರಗಿ ಟೋಲ್ ನಾಕಕ್ಕೆ 10 ಲಕ್ಷ ಮಂದಿ ಸೇರ್ತಾರ. ಬಾಗೇವಾಡಿಗೆ ಲಕ್ಷ, ಧಾರವಾಡದಾಗ ಲಕ್ಷ, ಹಾವೇರಿಯಾಗ ಲಕ್ಷ, ತುಮಕೂರು, ಇಡೀ ಎಲ್ಲೆಲ್ಲಿ ಮಂಡ್ಯ, ಮೈಸೂರು, ಇವತ್ತ ಬಿಜಾಪುರ ರಸ್ತೆ ಎಲ್ಲ ಬೀದಿಗೆ ಬರತ್ತಾರೋ. ಈಗೇನು ನೀವು ಮಾಡ್ಬೇಕಂದ್ರ ಕೆಲಸ ಇವತ್ತೇನಪ್ಪಾ ಅಂದ್ರ ಫೋನ್ ತಗೋದು, ನಿಮ್ದು ಎಲ್ಲಿ ಬಳಗ ಐತ್ಲ ದೋಸ್ತರ, ಕಾಲೇಜ್ ಹುಡುಗರು ನಾಳೆ ಒಂದಿವ್ಸ ಬಿಡ್ಸುನು, ಸ್ಕೂಲ್ ಮಕ್ಕಳನ್ನು ಬಿಡ್ಸುನು, ಇತಿಹಾಸನ ಬರ್ನು. ನಮ್ಮ ಮಕ್ಕಳಿಗೆ ರೊಕ್ಕ ಆತಪ್ಪ ಅಂತಂದ್ರ ನಮ್ಮ ಮಕ್ಕಳನ್ನ ಚೆನ್ನಾಗಿ ಶಾಲಿ ಕಲಿಸ್ಬೋದು. ಅದಕ್ಕಾಗಿ ಇದು ಇತಿಹಾಸದ ಚಳವಳಿ ಐತಿ. ಈಗ ಇಲ್ಲಿ ಒಬ್ಬ ಮಗಳು ಪುಟ್ಟಿದ್ಲ, ಇಲ್ಲಿ ಒಂದು ಪುಟ್ಟಿ ಅಜ್ಜಾರ ಒಂದ್ 5 ನಿಮಿಷ ಹೋಗ್ರಿ, ಸಣ್ಣ ಮಗಳು ಹೋಗ್ಬೇಕು ಮಾತಾಡ್ತಾರೆ. ಪುಟ್ಟಿಲ್ಲ ಬಾಯಲ್ಲಮ್ಮ. ಈಗ ನಮ್ಮ ಜಗದ್ಗುರುಗಳು ನಮ್ಮ ರೈತರ ಪರ ಯಾವಾಗಲೂ, ನಾನು ಯಾವಾಗ ನಾವು ಶಶಿಕಾಂತ್ ಗುರೂಜಿಯವರ ನೇತೃತ್ವದಾಗ ಯಾವಾಗ ಬೇಕಾದ್ರೆ ಎಲ್ಲಿ ಹೋರಾಟ ಮಾಡ್ತು, ಅಜ್ಜಾರ ನಮ್ಮ ಜಗದ್ಗುರುಗಳ ಪಂಚಮಸಾಲಿ ಜಗದ್ಗುರು ಅಜ್ಜಾರ ಮೊದಲ ರೈತರ ಇದ್ರ ಅಂತ ಹೇಳಿ ಹೆಗಲ ಮೇಲೆ ಇವತ್ತು ಶಾಲ್ ಹಾಕೊಂಡು ನಮ್ಮ ಜೊತೆ ರೈತರ ಕಲ್ಯಾಣ ಆದ್ರೆ ನಮ್ಮ ಕಲ್ಯಾಣ ಅನ್ನುವಂಥ ಮಾತನ್ನ ಇವತ್ತು ನಿಮಗೆ ಹೇಳಲಿಕ್ಕೆ ಕೂಡ ಬಂದರು. ಇವತ್ತು ಅವರು ಮತ್ತು ಕೂಡ ಬಹುಶಃ ಇವತ್ತು ಕನಕದಾಸರದ ಕಾಗಿನೆಲೆಗೆ ಹೋಗ್ಬೇಕಾಗಿತ್ತು, ಅವ್ರದ್ದು ಅರ್ಜೆಂಟ್ ಐತಿ. ಅದಕ್ಕಾಗಿ ನಿಮಗೆ ಒಳ್ಳೆಯ ನಾಲ್ಕು ಹಿತನುಡಿಗಳನ್ನ, ಈಗೇನ್ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಕ್ಕಂಥ ಹಿತನುಡಿಗಳನ್ನ ಅಜ್ಜಾರಿಂದ ಇವತ್ತು ಇಡೀ ರಾಜ್ಯದ ಮುಖ್ಯಮಂತ್ರಿಗೆ ನರೇಂದ್ರ ಮೋದಿ ಅವರಿಗೆ ಒಂದು ಒಳ್ಳೆಯ ಸಂದೇಶನ ಕೊಡಬೇಕು. ಮತ್ತು ನಾಡಿನಲ್ಲಿ ಇರ್ತಕ್ಕಂಥ ಎಲ್ಲಾ ಪರಮ ಪೂಜ್ಯರ ಜೊತೆ, ಇವತ್ತ ಪರಮ ಪೂಜ್ಯರ ಜೊತೆ ತಾವು ಅಜ್ಜಾರ ಎಲ್ಲ ನಾಡಿನ ನಾಳೆ ಬೀದಿ ಒಳಗೆ ಹೋರಾಟ, ಇನ್ನು ರಾಷ್ಟ್ರೀಯ ಹೆದ್ದಾರಿ ಹೋರಾಟಕ್ಕ ನಾಡಿನ ಎಲ್ಲಾ ಸ್ವಾಮೀಜಿಗಳು ಕೂಡ ನಾಳೆ ಬೀದಿ ನಮ್ಮ ರಾಷ್ಟ್ರೀಯ ಹೆದ್ದಾರಿಗೆ ತಾವು ಕರೆ ಕೊಡಬೇಕು ಅನ್ನುವಂಥದ್ದನ್ನ ವಿನಂತಿ ಮಾಡ್ತಾ ಇದ್ದೀನಿ.
ಒಂದ್ ನಿಮಿಷ ಹೇಳ್ಕೊಡಕ್ಕೆ ಕೊಡಕ್ಕೆ ನೀವೇ ದಾಸೋಹ ಮಾಡೋರು ಗೊತ್ತಾಗ ಸರ್. ಈ ನಾಡಿಗೆ ಪಾದಯಾತ್ರೆ ಮೂಲಕ ಸಮಾಜಕ್ಕೆ ನ್ಯಾಯ ಕೊಡಿಸುವ ಸಲುವಾಗಿ, ಬಿದ್ದಂತವ್ರನ್ನ ಎತ್ತುವ ಸಲುವಾಗಿ ಹೆಂಗ 12ನೇ ಶತಮಾನದೊಳಗ ಬಸವಣ್ಣ ಪ್ರಯತ್ನ ಮಾಡಿದ್ದ, ನಾ ಮಠದೊಳಗೆ ಇರಂಗಿಲ್ಲ, ಅನ್ನದಾತರ ಜೊತೆ ಇರ್ತೀನಿ ಅಂತೇಳಿ 3 ಗಂಟೆಗೆ ನಸಕಿನಾಗ ಫೋನ್ ಮಾಡಿದ್ರಪ್ಪ ಅವರು. ಜೋರಾದ ಚಪ್ಪಾಳೆ ಹೊಡೆದು ಸ್ವಾಗತ ಮಾಡ್ಕೊಡ್ರಿ. ಯಾಕಂದ್ರೆ ಒಬ್ಬ ನಾಡಿನ ಪರಮ ಪೂಜ್ಯರು ಮೊನ್ನೆ ಬಂದು ಹೋಗಿವಿ, ನಾವ್ಯಾಕೆ ಬರ್ಲಿಲ್ಲ ಅನ್ಲಿಲ್ಲ. ಬೆಳಗ್ಗೆ ನಸುಕಿನ ಜಾವ 3 ಗಂಟೆಗೆ ಫೋನ್ ಮಾಡ್ಯಾರ, ನಾನು ಬರತ್ತೀನ್ರಿ, ನನಗ ಕುಂಡ್ರಕ್ ಆಗ್ತಾ ಇಲ್ಲ, ಕಾಗಿನೆಲೆ ಹೋಗೋದಿನಿ, ಮತ್ ಸಾಯಂಕಾಲ ಲೇಟ್ ಆಗ್ತದ, ನಾ ಬಂದು ಅವ್ರ ಜೊತೆ ಎರಡು ಭಾವನೆ ಹಂಚ್ಕೊಂಡು ಇನ್ನೊಮ್ಮೆ ನಾನು ಬೆಂಬಲ ಕೊಟ್ಟು ಹೋಗ್ತೀನಿ ಅಂತೇಳಿ ಅಭಿಮಾನದಿಂದ ಬಂದಾರಲ್ಲ, ಜೋರಾದ ಚಪ್ಪಾಳೆ ಹೊಡಿ. ನಿನ್ನೆ ಮಾಧ್ಯಮದವ್ರಿಗೆ ಒಂದಿಷ್ಟು ವಿನಂತಿ, ಏನ್ ಮಾತಾಡಿರ್ತೀವಿ ಅದನ್ನ ಹಾಕ್ರಿ ದಯವಿಟ್ಟು. ಯಾಕಂದ್ರ ನಮ್ಮ ಚುನಾಪ ಪೂಜಾರಿ ನಿನ್ನೆ ಏನ್ ಮಾತಾಡ್ಯಾರತ್ತಂದ್ರ, ನೀವೆಲ್ಲಾ ರೈತರು ಬಂದೂಕ್ ತಗೊಂಡು ಬರ್ರಿಪ್ಪ ಅಂತ ಹೇಳಿದ್ರು. ಬಂದೂಕ್ ಅಂದ್ರೆ ಈ ಪೊಲೀಸರ ತೆಗಿರ್ತೈತೆ ಆ ಬಂದೂಕ್ ಅಲ್ಲ, ಈ ಬಂದೂಕ್ ಅಂತ ಹೇಳ ನಾವು ಪುಣ್ಯಾತ್ಮ. ಅಂದ್ರ ರೈತರಿಗೆ ಬಂದೂಕ್ ಯಾವ್ದಂದ್ರ ಟವಲ್. ಈ ಬಂದೂಕ್ ತಗೊಂಡು ಬಾ ಅಂದಾನ, ಅದನ್ನ ಮೀಡಿಯಾದಾಗ ಪ್ರಚೋದನಕಾರಿ ಹೇಳಿಕೆ ಅಂತ ಬರ್ಲಿಕ್ಕತ್ತದ. ಪ್ರಚೋದನೆ ಇಲ್ಲ ತಮ್ಮ, ನೀ ಯಾವ ಮಾಧ್ಯಮದಾಗ ಹಾಕಿಯಲ್ಲ, ದಯವಿಟ್ಟು ವಿನಂತಿ ಮಾಡ್ಕೊಳ್ತೀನಿ, ಪ್ರಚೋದನೆ ಅಲ್ಲ, ಇದಕ್ಕ ರೈತನ ಬಂದೂಕ್ ಅಂತ ಕರೀತಾರ. ಗೊತ್ತಿಲ್ಲ ಅಂದ್ರೆ ಒಂದು ಹಳ್ಯಾಗ ಚಂದ ಬರೆದು ಕೊಡ್ತೀನಿ, ಐಬ್ಯಾಗ ಕುಂತು ಓದ್ಕೋ. ಇರ್ಲಿ, ಆದ್ರೂ ಮಾಧ್ಯಮದವ್ರ ಸಹಕಾರ ಐತಿ, ಯಾರೋ ಒಬ್ರು ಮಾಡ್ರೆ ಅವ್ರಿಗೆ ಬ್ಲೇಮ್ ಮಾಡೋದು ಬೇಡ. ಅವ್ರ ಸಹಕಾರದಿಂದ ಇವತ್ತ ಸಿದ್ದರಾಮಯ್ಯನವರು 1 ಗಂಟೆ ಕ್ಯಾಬಿನೆಟ್ ಕರೆದಾರ, ದೊಡ್ಡ ಪ್ರಮಾಣದೊಳಗೆ ಚರ್ಚೆ ನಡೆದ. ಶಿವಾನಂದ ಪಾಟೀಲ್ 2-3 ತಾಸಿನೊಳಗೆ ನಿಮ್ಮ ವೇದಿಕೆಗೆ ಬರ್ತಾರ. ಯಾರಿಂದ? ಗೊರ್ಲಾಪುರ ನಿಮ್ಮ ಶಕ್ತಿಯಿಂದ. ಗಟ್ಟಿದ್ರ ದೇವರ ಬೆಟ್ಟ ಹಾಕನಂತ ಹೆಂಗ್ ಹೇಳ್ತಾರಲ್ಲ, ನಿಮ್ಮ ಗಟ್ಟಿತನಕ್ಕ ಸರ್ಕಾರ ಸ್ಪಂದನೆ ಮಾಡ್ಲಿಕ್ಕ. ಗಟ್ಟಿದ್ರ ಮೂಡಲಗಿ ಗ್ರಾಮದಿಂದ ಸಂಪೂರ್ಣ ಬಂದ್ ಮಾಡಿ ಸಿಟಿಯನ್ನ ಸಾವಿರ ಸಾವಿರ ಯುವಕರು ಹಿರಿಯರು ಕುಡ್ಕೊಂಡು ಬೈಕ್ ರ್ಯಾಲಿ ಬರ್ಲಿಕ್ಕತ್ತಾರ ಬೆಂಬಲ ಕೊಡ್ಲಿಕ್ಕೆ. ಜೋರಾದ ಚಪ್ಪಾಳೆ ಸ್ವಾಗತ ಮಾಡ್ರಿ.